ನಮಸ್ಕಾರ ವೀಕ್ಷಕರೇ, ಜ್ಞಾನಬಿಂದುವಿಗೆ ಸ್ವಾಗತ. ಮನೆಯ ಸಮೃದ್ಧಿಗಾಗಿ ಹಾಗೂ ಅಭಿವೃದ್ಧಿಗಾಗಿ ಮಹಿಳೆಯರಿಗೆ ಹಿರಿಯರು ತಿಳಿಸಿದಂತಹ ಕೆಲವು ಕಿವಿ ಮಾತುಗಳನ್ನು ತಿಳಿಯೋಣ. ಮೊದಲನೆಯದಾಗಿ, ಮಹಿಳೆಯರು ತಮ್ಮ ಕಾಲಿನ ಪಾದಗಳನ್ನು ಒಡೆಯದಂತೆ ನೋಡಿಕೊಳ್ಳಬೇಕು. ಕೈ ಕಾಲುಗಳನ್ನು ತುಂಬಾ ಸ್ವಚ್ಛವಾಗಿಟ್ಟುಕೊಂಡಿರಬೇಕು. ಮನೆಗೆ ಬಂದ ಸ್ತ್ರೀಯರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟಿ ಕಳಿಸಬೇಕು. ಮೂರನೆಯದಾಗಿ, ಸೂರ್ಯೋದಯಕ್ಕೆ ಮುಂಚೆ ಎದ್ದು ಸ್ನಾನ ಮಾಡಿ ಮನೆಯ ಬಾಗಿಲಿಗೆ ನೀರು ಹಾಕಿ ಚಿಕ್ಕ ರಂಗೋಲಿಯನ್ನ ಹಾಕಿ ಹೊಸ್ತಿಲ ಪೂಜೆಯನ್ನ ಮಾಡಿದ ನಂತರವೇ ಅಡುಗೆ ಮನೆಗೆ ಪ್ರವೇಶ ಮಾಡಬೇಕು. ಮನೆಯ ಸುಮಂಗಲಿಯರು ಈ ನಿಯಮವನ್ನ ಪಾಲಿಸಿದರೆ ತಾಯಿ ಮಹಾಲಕ್ಷ್ಮಿಯೂ ಸಹ ಸಂತೃಪ್ತಿಗೊಂಡು ಆ ಮನೆಯಲ್ಲಿ ನೆಲೆಸುತ್ತಾಳೆ. ನಾಲ್ಕನೆಯದಾಗಿ, ಮನೆಯಲ್ಲಿ ಅಕ್ಕ ತಂಗಿಯರನ್ನ ತವರಿಗೆ ವರ್ಷಕ್ಕೊಮ್ಮೆ ಕರೆಸಿ ಅವರಿಗೆ ಅರಿಶಿನ ಕುಂಕುಮ ತಾಂಬೂಲದೊಂದಿಗೆ ವಸ್ತ್ರವನ್ನು ಕೊಟ್ಟು ಅರಿಸಿದರೆ ಮನೆತನ ತುಂಬಾ ಎತ್ತರಕ್ಕೆ ಬೆಳೆಯುತ್ತದೆ. ಐದನೆಯದಾಗಿ, ಗರ್ಭಿಣಿ ಸ್ತ್ರೀಯರು ನಿಂಬೆ ಹಣ್ಣನ್ನು ಕೊಯ್ದು ದೀಪವನ್ನ ಹಚ್ಚಬಾರದು. 6, ಗರ್ಭಿಣಿ ಸ್ತ್ರೀಯರು ತೆಂಗಿನಕಾಯಿ ಮತ್ತು ಕುಂಬಳಕಾಯಿಯನ್ನು ಒಡೆಯಬಾರದು ಹಾಗೂ ಒಡೆಯುವ ಜಾಗದಲ್ಲೂ ಸಹ ಇರಬಾರದು. ಏಳನೆಯದಾಗಿ, ಮನೆಯಲ್ಲಿ ಯಾವುದೇ ವಸ್ತು ಖಾಲಿಯಾಗಿದ್ದರೆ ಅದು ಖಾಲಿಯಾಗಿದೆ ಎಂದು ಹೇಳಬಾರದು. ಬದಲಾಗಿ ಅಂಗಡಿಯಿಂದ ತೆಗೆದುಕೊಂಡು ಬರಬೇಕೆಂದು ಹೇಳಬೇಕು. ಎಂಟನೆಯದಾಗಿ, ಕಪ್ಪು ಬಣ್ಣದ ಬಟ್ಟೆಗಳನ್ನ ಧರಿಸುವುದು ಎಂದಿಗೂ ಸಹ ಒಳ್ಳೆಯದಲ್ಲ. ಒಂಬತ್ತನೆಯದಾಗಿ, ದುಃಖ ವಿಚಾರಿಸಲು ಬಂದವರು ಮತ್ತೆ ವಾಪಸ್ಸು ಹೋಗುವಾಗ ಹೋಗಿ ಬರುತ್ತೇನೆ ಎಂದು ಹೇಳಬಾರದು. ಹತ್ತನೆಯದಾಗಿ, ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಯಾರಿಗೂ ಸಹ ಕೈಯಿಂದ ಕೈಗೆ ನೀಡಬಾರದು. ಹನ್ನೊಂದನೆಯದಾಗಿ, ಪ್ರತಿನಿತ್ಯ ಊಟ ಮಾಡುವುದಕ್ಕೆ ಮುಂಚೆ ದೇವರನ್ನ ಸ್ಮರಿಸಬೇಕು ಹಾಗೂ ಸಾಕು ಪ್ರಾಣಿಗಳಿಗೆ ಊಟ ಇಟ್ಟರೆ ತುಂಬಾ ಒಳ್ಳೆಯದು. ಹನ್ನೆರಡನೆಯದಾಗಿ, ಹೊಸ ಬಟ್ಟೆಗಳನ್ನು ಧರಿಸುವ ಮುನ್ನ ಸ್ವಲ್ಪ ನೀರನ್ನು ಸಿಂಪಡಿಸಿ ಆ ಬಟ್ಟೆಗೆ ಯಾವುದಾದರೂ ಒಂದು ಜಾಗದಲ್ಲಿ ಚಿಕ್ಕದಾಗಿ ಅರಿಶಿಣವನ್ನು ಹಚ್ಚಿ ಧರಿಸಬೇಕು. 13ನೇಯದಾಗಿ, ಸ್ತ್ರೀಯರು ಕಾಲಿನ ಮೇಲೆ ಕಾಲು ಹಾಕಿಕೊಂಡು ಕುಳಿತುಕೊಳ್ಳುವುದು, ಕುಳಿತುಕೊಂಡು ಕಾಲನ್ನ ಅಲುಗಾಡಿಸುವುದು, ಒಂಟಿ ಕಾಲಿನಲ್ಲಿ ನಿಲ್ಲುವುದು ಇಂತಹವುಗಳನ್ನ ಎಂದಿಗೂ ಸಹ ಮಾಡಬಾರದು. ಇದು ಒಳ್ಳೆಯದಲ್ಲ. ಇದರಿಂದ ದರಿದ್ರ ಉಂಟಾಗುತ್ತದೆ ಎಂದು ತಿಳಿಸಲಾಗಿದೆ. 14, ಮನೆಯಲ್ಲಿ ಧೂಳು, ಕಸ ಹಾಗೂ ಜೇಡರ ಬಲೆ ಕಟ್ಟಿರುವುದು ದರಿದ್ರ ಸಂಕೇತ. ವಾರಕ್ಕೊಮ್ಮೆ ಅಂದರೆ ಮಂಗಳವಾರ, ಶುಕ್ರವಾರ ಬಿಟ್ಟು ಉಳಿದ ದಿನಗಳಲ್ಲಿ ಮನೆಯ ಧೂಳು ಕಸವನ್ನು ತೆಗೆದು ಸ್ವಚ್ಛ ಮಾಡಬೇಕು. 15, ಸುಮಂಗಲಿಯರು ಯಾವಾಗಲೂ ಬೈತಲೆಯಲ್ಲಿ ಕುಂಕುಮವನ್ನ ಇಟ್ಟುಕೊಂಡಿರಬೇಕು. ಹಣೆಯನ್ನ ಹಾಗೂ ಬೈತಲೆಯನ್ನ ಎಂದಿಗೂ ಸಹ ಕುಂಕುಮವಿಲ್ಲದೆ ಖಾಲಿ ಬಿಡಬಾರದು. 16, ಹೂವನ್ನ ಮಾರಾಟ ಮಾಡುವವರು ಮನೆಯ ಬಳಿ ಬಂದಾಗ ಬೇಡ ಎನ್ನಬಾರದು. ಅದರ ಬದಲಾಗಿ ನಾಳೆ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಬೇಕು. 17, ಕೆಲವು ಮಹಿಳೆಯರಿಗೆ ತಲೆಯನ್ನ 2 ಕೈಗಳಿಂದ ಕೆರೆದುಕೊಳ್ಳುವ ಅಭ್ಯಾಸವಿರುತ್ತದೆ. ಆದರೆ ಈ ರೀತಿ ಮಾಡುವುದು ಎಂದಿಗೂ ಸಹ ಒಳ್ಳೆಯದಲ್ಲ. 18ನೆಯದಾಗಿ, ಸುಮಂಗಲಿಯರು ಕೈಗಳನ್ನ ಖಾಲಿ ಬಿಡಬಾರದು. ಕೈಗಳಿಗೆ ಗಾಜಿನ ಬಳೆ ಹಾಕಿದರೆ ತುಂಬಾ ಒಳ್ಳೆಯದು. ಒಂದು ವೇಳೆ ಅದು ಸಾಧ್ಯವಾಗದೇ ಇದ್ದಲ್ಲಿ ಯಾವುದಾದರೂ ಒಂದು ಅರಿಶಿನ ದಾರವನ್ನ ಕೈಗೆ ಕಟ್ಟಿಕೊಳ್ಳಲೇಬೇಕು. 19ನೆಯದಾಗಿ, ಸುಮಂಗಲಿಯರ ಬಾಯಿಂದ ಕೆಟ್ಟ ಪದ ಬರಬಾರದು. ಕೆಟ್ಟ ಪದಗಳಿಂದ ಮಕ್ಕಳಿಗೆ, ಗಂಡನಿಗೆ ಅಥವಾ ಯಾರಿಗಾದರೂ ಸಹ ಬೈಯಬಾರದು. 20ನೆಯದಾಗಿ, ಯಾವುದೇ ಕಾರಣಕ್ಕೂ ಶುಕ್ರವಾರ, ಮಂಗಳವಾರ ಹಾಗೂ ಸಾಯಂಕಾಲದ ವೇಳೆಯಲ್ಲಿ ಕಣ್ಣೀರನ್ನ ಹಾಕಬಾರದು. 21ನೆಯದಾಗಿ, ಕೊಳಕಾದ ಬಟ್ಟೆ ಹಾಗೂ ಹರಿದ ಬಟ್ಟೆಗಳನ್ನ ಧರಿಸಬಾರದು. ಒಂದು ವೇಳೆ ಮನೆಯಲ್ಲಿದ್ದರೂ ಸಹ ಸ್ವಚ್ಛವಾಗಿರಬೇಕು. 22, ಎಂದಿಗೂ ಸಹ ಕೂದಲನ್ನ ಕೆದರಿಕೊಂಡು ಇರಬಾರದು. ನೀಟಾಗಿ ತಲೆ ಬಾಚಿಕೊಂಡಿರಬೇಕು. 23ನೆಯದಾಗಿ, ಒಡೆದ ತೆಂಗಿನಕಾಯಿಯನ್ನು ಇನ್ನೊಬ್ಬರಿಗೆ ಕೊಡುವಾಗ 3 ಕಣ್ಣಿರುವ ಭಾಗವನ್ನ ನೀವು ಇಟ್ಟುಕೊಂಡು ಉಳಿದ ಭಾಗವನ್ನ ಬೇರೆಯವರಿಗೆ ಕೊಡಬೇಕು. 24ನೆಯದಾಗಿ, ಮಹಿಳೆಯರು ಎಂದಿಗೂ ಸಹ ಕೋಪ ಮಾಡಿಕೊಂಡು ಊಟ ಮಾಡದೆ ಖಾಲಿ ಹೊಟ್ಟೆಯಲ್ಲಿ ಮಲಗಬಾರದು. ಇನ್ನು ಕೊನೆಯದಾಗಿ 25, ಹೆಣ್ಣು ಎಂದರೆ ಆಕೆ ಲಕ್ಷ್ಮಿಯ ಸ್ವರೂಪ. ಹಾಗಾಗಿ ಅವಳನ್ನ ನೋಡಿದ ಕೂಡಲೇ ಕೈ ಮುಗಿದು ನಮಸ್ಕರಿಸಬೇಕು ಎನ್ನುವ ಹಾಗೆ ಭಾವನೆ ಮೂಡಬೇಕೇ ಹೊರತು ಬೇರೆ ಇನ್ಯಾವ ಭಾವನೆಗಳಿಗೂ ಜಾಗ ಕೊಡದಂತೆ ವರ್ತಿಸಬೇಕು.